ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡ್ತಾ, ಹಳೆ ವ್ಲಾಗ್ ಇದು ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ವಾರದ ಹಿಂದಿಂದು ಅಂತ ಅಂದ್ಕೊಳ್ತೀನಿ. ಅವಾಗಿನ್ನೂ ಅವಾಗ ಕಾಯಿಲೆ ಶುರುವಾಗಿತ್ತು. ನಾನು ಅಂದ್ಕೊಂಡೆ ಫಸ್ಟಲ್ಲೇ ಮುದ್ದೆ ಮಾಡಿ ಸಾಂಬಾರು ರೈಸ್ ಎಲ್ಲ ಮಾಡಿಟ್ಬಿಟ್ಟು ರೆಸ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸ್ವಲ್ಪ ಬೀರ್ ಕ್ಲೀನ್ ಮಾಡೋದಿತ್ತು. ರೆಸ್ಟ್ ಎಲ್ಲ ಮಾಡಿ ಆದಮೇಲೆ ನಂತರ ಬೀರ್ ಕ್ಲೀನ್ ಮಾಡ್ಕೊಳ್ಳೋಣ, ಸರಿ ಹೋಗುತ್ತೆ ಅಂತ ಇವತ್ತು ಬೆಳಗ್ಗೆ ಬೆಳಗ್ಗೆ ಚಿತ್ರಾನ್ನದ ಗೊಜ್ಜು ಮಾಡಿದೆ. ನನಗೆ ಯಾಕೋ ಮುದ್ದೆ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಮುದ್ದೆ ಮಾಡಿ ಸಾಂಬಾರು ಮಾಡಿಕೊಂಡೆ. ಸಾಂಬಾರು ಮಾಡಿದೆ, ಅದು ಏನಾಯಿತು ಅಂತ ಗೊತ್ತಾಗಲಿಲ್ಲ. ಸೋರೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಸಾಂಬಾರು ಪೂರ್ತಿ ಕಹಿ ಆಗಿತ್ತು. ಅದಕ್ಕೋಸ್ಕರ ಮತ್ತೆ ಅದೆಲ್ಲದೂ ವೇಸ್ಟ್ ಆಯಿತು. ಒಂದು ಸಲ ತುಂಬ ಬೇಜಾರಾಗ್ತಾಯಿತ್ತು. ವೇಸ್ಟ್ ಆಯಿತು ಅನ್ನೋದಕ್ಕಿಂತ ಮತ್ತೆ ಮಾಡಬೇಕಲ್ಲ, ಅಷ್ಟು ಎನರ್ಜಿ ಇಲ್ವಲ್ಲ ಅಂತ ಫೀಲ್ ಆಗ್ತಾಯಿತ್ತು. ಆದರೆ ಸಿಕ್ಕಾಪಟ್ಟೆ ಕಹಿ ಆಗಿತ್ತು. ಅದನ್ನು ತಿನ್ನೋದಕ್ಕಂತೂ ಖಂಡಿತವಾಗ್ಲೂ ಆಗ್ತಾಯಿರಲಿಲ್ಲ. ಅದನ್ನೆಲ್ಲ ಮತ್ತೆ ವಾಪಸ್ ಚೆಲ್ಲಿ ಮತ್ತೆ ಕಾಯಿ ಬಜ್ಜಿ ಮಾಡಿದೆ. ಅದಾದರೆ ಬೇಗ ಆಗುತ್ತೆ ಅಂತ ಮುದ್ದೆ ಮಾಡಿ ಬೆಳಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಬೀರ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅವತ್ತು ಕ್ಲಾತ್ ಆರ್ಗನೈಸರ್ ತರಿಸಿದ್ನಲ್ಲ, ಅದಕ್ಕೆಲ್ಲ ಬಟ್ಟೆ ಜೋಡಿಸ್ಕೊಳ್ತಾ ಇದ್ದೆ. ಹೇಗಿದ್ರು ತೆಗ್ದಿದ್ದೀನಲ್ಲ ಅಂತ ಅಂದ್ಕೊಂಡು ಬೀರೆಲ್ಲ ಪೂರ್ತಿಯಾಗಿ ಒಂದ್ಸಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೂ ಆಗುತ್ತೆ ಅಂತ. ಕೆಲವೊಂದು ಟಾಪ್ಸ್ ಎಲ್ಲ ಹಿಡಿಯೋದು ಹಾಗೇ ಇತ್ತು. ಈಗ ಅದನ್ನು ಫಿಟ್ ಮಾಡೋಕೆ ಕೊಟ್ಟಿರಲಿಲ್ಲ. ಹೊಸದ್ರಲ್ಲೇ ತಂದಾಗ್ಲೇ ಒಂದ್ಸಲ ಎಲ್ಲ ಹೊಲಿಗೆ ಎಲ್ಲ ಹಾಕ್ಸಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಎಷ್ಟೊಂದು ಮಕ್ಕಳು ಬಟ್ಟೆನೂ ಹಾಗೇ ಇತ್ತು. ಹಾಗೆ ನಂದು ಕೂಡ ಟಾಪ್ಸ್ ಎಲ್ಲ ಹಾಗೇ ಇತ್ತು, ಯಾವುದು ಕೂಡ ಕೊಟ್ಟಿರಲಿಲ್ಲ. ಇವಾಗ ಹೇಗಿದ್ರು ತೆಗ್ದಿದ್ದೀನಲ್ಲ ಅಂತ ಅಂದ್ಕೊಂಡು ಎಲ್ಲದನ್ನು ಇವಾಗ ಸ್ಟಿಚ್ ಮಾಡೋದಕ್ಕೆ ಕೊಟ್ಟು ಇವಾಗ ಬೀರ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಅಪ್ಪ ಫೋನ್ ಮಾಡಿದರು, ಕಾಯಿ ಕೊಡೋಕೆ ಬರ್ತೀವಿ ಅಂತ. ಅದನ್ನು ಒಂದೊಂದು ಕಡೆ ಬಾಗ್ನ ಕೊಡೋದು ಅಂತ ಅಂತಾರೆ, ನಮ್ಮ ಕಡೆ ಕಾಯಿ ಕೊಡೋದು ಅಂತ ಅಂತಾರೆ. ನಿಮ್ಮ ಕಡೆ ಏನಂತ ಅಂತಾರೆ ಕಮೆಂಟಲ್ಲಿ ತಿಳಿಸಿ. ನಾನು ಹೇಳಿದೆ, ಅಪ್ಪ ಬೇಡ ಇವತ್ತು ನನಗೆ ಹುಷಾರಿಲ್ಲ, ನನ್ನ ಕೈಲಿ ಮಾಡೋದಕ್ಕಾಗೋದಿಲ್ಲ ಅಂತ. ಅಪ್ಪ ಹೇಳಿದರು, ಅಮ್ಮನೂ ಫೋನ್ ಮಾಡಿ ಹೇಳ್ತಾಯಿದ್ರು, ನೀನು ಹಬ್ಬ ಏನೂ ಮಾಡೋದಕ್ಕೆ ಹೋಗಬೇಡ, ಏನಾದರೂ ಅಡುಗೆ ಮಾಡಿರ್ತೀಯಲ್ಲ ಅಷ್ಟೇ ಸಾಕು, ನಿಂಗೆ ಹುಷಾರಿಲ್ಲ ಆಗಲ್ಲ ಅಂತ. ನಾನು ಅವತ್ತಿಂದ ಅಂದ್ಕೊಂಡಿದ್ದು ಹೋಳಿಗೆ ಮಾಡಬೇಕು ಅಪ್ಪ ಬಂದಾಗ ಅಂತ. ಆದರೆ ಇಷ್ಟೆಲ್ಲ ಕೆಲಸ ಮುಗಿಸಲ್ಲಿ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ಮತ್ತೆ ಲೈಟಾಗಿ ಜ್ವರ ಬರ್ತಾ ಇದೆ ಅಂತ ಫೀಲ್ ಆಗ್ತಾಯಿತ್ತು. ಹೋಳಿಗೆ ಮಾಡಿದರೆ ಅದಕ್ಕೆ ಸ್ವಲ್ಪ ಮಾಡಿದ್ರೂ ಸಿಕ್ಕಾಪಟ್ಟೆ ಟೈಮ್ ಬೇಕು, ಅಷ್ಟೆಲ್ಲ ಮಾಡೋಕ್ಕಾಗೋಲ್ಲ ಅಂತ ಅಂದ್ಕೊಂಡು ಸಿಂಪಲ್ಲಾಗಿ ಕಡ್ಲೆಟ್ ಮಾಡಿ ಬೋಂಡ ಮಾಡಿ ಅನ್ನ ಸಾರು ಕೋಸಂಬರಿ ಮಾಡಿದೆ. ಏನೇ ಹುಷಾರಿಲ್ಲ ಅಂತ ಅಂದ್ರೂ ಮನೆ ಕೆಲಸ ಅಂದಮೇಲೆ ಇದ್ದೇ ಇರುತ್ತಲ್ವ, ಕಸ ಗುಡಿಸೋದು, ನೆಲ ಒರೆಸೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆ ತೊಳೆಯೋದು, ಅಡುಗೆ ತಿಂಡಿ ಮಾಡೋದು, ಇಷ್ಟರಲ್ಲಿ ಎಷ್ಟೊಂದು ಟೈಮ್ ಹೋಗ್ಬಿಡುತ್ತೆ. ಹೇಗಿದ್ರೂ ಕ್ಲೀನ್ ಮಾಡ್ತಾ ಇದ್ದೀನಲ್ಲ ಅಂತ ಅಂದ್ಕೊಂಡು ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆನೇ ಡಿಸಪಾಯಿಂಟ್ ಆಯಿತು. ತರಕಾರಿ ಸಾಂಬಾರು ಮುದ್ದೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದು ಯಾಕೋ ಸೋರೆಕಾಯಿ ಫುಲ್ ಕಹಿ ಬಂದುಬಿಟ್ಟಿತ್ತು. ಒಂಥರ ಅಳು ಬರ್ತಾಯಿತ್ತು ಅಂತ ಅನ್ನಿಸ್ತಾ ಇತ್ತು ಸಾಂಬಾರು ನೋಡಿದ ತಕ್ಷಣ. ಮತ್ತೆ ಅಂದರೆ ವೇಸ್ಟ್ ಆಯಿತು ಅನ್ನೋದಕ್ಕಿಂತನೂ ಮತ್ತೆ ಮಾಡಬೇಕಲ್ಲ, ಅಷ್ಟು ಎನರ್ಜಿ ಇಲ್ವಲ್ಲ ಅಂತ ಅನ್ನಿಸ್ತಾ ಇತ್ತು. ಆದ್ರೂ ಏನು ಮಾಡೋದಕ್ಕಾಗೋದಿಲ್ಲ, ಬೇಗ ಆಗುತ್ತೆ ಅಂತ ಕಾಯಿ ಬಜ್ಜಿ ಮಾಡಿದೆ. ಒಂದು ಮಟ್ಟಿಗೆ ಬೀರು ಕ್ಲೀನ್ ಮಾಡಿದ್ದೀನಿ. ಇಷ್ಟು ಬೇಗ ಅಂತೂ ಮುಗ್ದಿಲ್ಲ, ಒಂದು 3 ಗಂಟೆ ಟೈಮ್ ತೊಗೊಂಡಿದ್ದೀನಿ. ಎಲ್ಲದನ್ನು ತೆಗೆದು ಒರೆಸಿ ಡ್ರೈ ಮಾಡಿ ಮತ್ತೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು, ಸ್ವಲ್ಪ ಬಟ್ಟೆ ಇನ್ನೂ ಉಳ್ಕೊಂಡಿದೆ, ಇನ್ನೊಂದು ಸೈಡ್ ಇದೆಯಲ್ಲ ಅದಕ್ಕೆ ಕ್ಲೀನ್ ಮಾಡಿ ಆ ಸೈಡ್ಗೆಲ್ಲ ಬಟ್ಟೆನೆಲ್ಲ ತುಂಬ್ತೀನಿ. ಒಂದು ವಾರ ಆಗಿತ್ತು ತೆಗೆದು, ಯಾವುದನ್ನು ಕ್ಲೀನ್ ಮಾಡೋದಕ್ಕಾಗಿರಲಿಲ್ಲ, ಹುಷಾರಿಲ್ಲದೆ ಹಾಗೆ ಮಲಗಿದ್ದೆ. ಬಿಟ್ಟರೆ ಸರಿ ಹೋಗೋದಿಲ್ವಲ್ಲ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿದೆ. ಅಷ್ಟರಲ್ಲಿ ಅಪ್ಪ ಬಂದರು. ನನ್ನ ಮಕ್ಕಳಿಗಂತೂ ಫುಲ್ ಖುಷಿ. ಆ ಲಡ್ಡು ಅವತ್ತು ಚೆನ್ನಾಗಿದ್ಲು, ಅವತ್ತು ಅಪ್ಪ ಬಂದಾಗ ಚೆನ್ನಾಗಿದ್ಲು, ಅದು ನನ್ನಿಂದನೇ ಅವಳಿಗೆ ಬಂದಿರೋದು ಅಂತ ಅನಿಸುತ್ತೆ. ಅವಳಿಗಂತೂ ಫುಲ್ ಖುಷಿ, ನೋಡ್ಬೋದು ಎಷ್ಟು ಖುಷಿ ಆಗಿದ್ದಾಳೆ ಅಂತ. ಇಬ್ಬರೂ ಅಂತೂ ನಮ್ಮಪ್ಪ ಇನ್ನು ಊರಿಗೆ ಹೋಗೋವರೆಗೂ ನಮ್ಮ ಅಪ್ಪನ ಬಿಟ್ಟು ಓಡಾಡಿಲ್ಲ, ನಮ್ಮ ಅಪ್ಪನ ಜೊತೆಲೇ ಇದ್ದಾರೆ. ನಿತ್ಯ ಅಪ್ಪ ಬರೋ ಅಷ್ಟ್ರಲ್ಲಿ ಕಸ ಗುಡಿಸ್ತಾ ಇದ್ಲು, ಆಚೆದು ಗುಡಿಸೋ ಅಷ್ಟ್ರಲ್ಲಿ ಅಪ್ಪ ಬಂದರು. ಆ ನಂತರ ಅದನ್ನು ಫಿನಿಶ್ ಮಾಡ್ತೀನಿ ಅಂತ ಕಸ ಗುಡಿಸ್ತಾ ಇರೋದು. ಮನೇಲಿದ್ದರೆ ಈ ರೀತಿಯಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಹೇಳ್ತಾ ಇರ್ತೀನಿ. ಅಂದರೆ ಕಸ ಗುಡಿಸೋದು, ಏನಾದರೂ ಒಂದೆರಡು ಪಾತ್ರೆ ಇದ್ದರೆ ತೊಳ್ಕೊಂಬರೋಗು ಅಂತ ಕೊಡೋದು, ಅವರಿಗೂ ಅಭ್ಯಾಸ ಆಗಲಿ ಅಂತ. ಅವಳಿಗಂತೂ ಎಷ್ಟು ಖುಷಿ ಆಗ್ತಾಯಿದೆ ಈಗ ಅಂತ ಅಂದರೆ, ಎಷ್ಟೊತ್ತಿಗೆ ಕಸ ಗುಡಿಸೋಗಿ ತಾತನ ಜೊತೆ ಕುತ್ಕೊಂಡು ಮಾತಾಡ್ತೀನಿ ಅಂತ. ನಾನೆಷ್ಟು ನಮ್ಮ ಅಪ್ಪ ಅಮ್ಮ ಬರ್ತಾರೆ ಅಂತ ನಾನು ಕಾಯ್ತಾ ಇರ್ತೀನಿ, ನನಗಿಂತ ಹೆಚ್ಚಾಗಿ ಅವರು ಕಾಯ್ತಾರೆ ಅಂತ ಹೇಳ್ಬೋದು. ಪಟಾಪಟ್ ಅಂತ ಅಂದರೆ ಹೇಗೆ ಅಂತಂದರೆ, ನಮ್ಮ ಅಪ್ಪ ಯಾವತ್ತು ಬರ್ತಾರೆ ಅವತ್ತೇ ಕರೆಂಟೇ ಇರೋದಿಲ್ಲ. ಮಿಕ್ಸಿಗೆ ಹಾಕ್ಕೊಂಡೆ ಕಡಲೆ ಸಕ್ಕರೆ ಎಲ್ಲ ಏನು ಬೇಕೆಲ್ಲ ಮಿಕ್ಸಿಗೆ ಹಾಕ್ಕೊಂಡೆ, ಅಷ್ಟ್ರಲ್ಲಿ ಕರೆಂಟ್ ಹೋಯ್ತು. ಅಪ್ಪ ಅದನ್ನೇ ಹೇಳ್ಕೊಂಡು ನಗಾಡ್ತಾಯಿದ್ರು, ನಾನು ಯಾವತ್ತು ಬಂದರೂ ನಿಮ್ಮೂರಲ್ಲಿ ಕರೆಂಟೇ ಇರಲ್ವಲ್ಲ ಅಂತ. ಹೇಗೋ ನಾನು ಸಾಂಬಾರಿಗೆಲ್ಲ ರುಬ್ಕೊಂಡು ಎಲ್ಲದೂ ಆಗಿತ್ತು, ನಂತರ ಕರೆಂಟ್ ಹೋಯ್ತು. ಹಾಗೆ ಒಂದು ನೆನಪಾಗ್ತಾಯಿತ್ತು, ನಾನು ವ್ಲಾಗ್ ಸ್ಟಾರ್ಟ್ ಮಾಡಲೇ 2 ವರ್ಷ ಆಗ್ತಾ ಬಂತು. ಗೌರಿ ಹಬ್ಬ ನಾಳೆ ಅಂದಾಗ ನನಗೆ ಹೊಸ ಫೋನ್ ತೊಗೊಂಡಿದ್ದು, ಹಳೆ ಫೋನ್ ಚೆನ್ನಾಗಿಲ್ಲ ಅಂತ ಆವಾಗಿಂದ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ದು. 2 ವರ್ಷದ ಹಿಂದೆನೂ ಕೂಡ ನಮ್ಮ ಕಡೆ ಬಾಗಿಣ ಏನೆಲ್ಲ ತರ್ತಾರೆ ಅಂತನೇನೋ ಒಂದು ವ್ಲಾಗ್ ಹಾಕಿದ್ದೆ. ಹೋದ ಸಲನೂ ಕೂಡ ಹಾಕಿದ್ದೆ, ಮತ್ತು ಈ ಸಲನೂ ಕೂಡ ಹಾಕ್ತಾಯಿದ್ದೀನಿ. ಮೂರು ವರ್ಷದ ವೀಡಿಯೋಸನ್ನು ಹಾಕ್ತಾಯಿದ್ದೀನಿ, ನಮ್ಮ ಕಡೆ ಏನೆಲ್ಲ ಕೊಡ್ತಾರೆ ಅಂತ. ಸೀರೆ, ಹೂವು, ಹಣ್ಣು, ಹಾಗೆ ಅರ್ಶಿನ ಕುಂಕುಮ ಅಮ್ಮನಚ್ಚು ಅದೆಲ್ಲ ಇರುತ್ತಲ್ಲ, ಅದೊಂದು ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ಕೊಡ್ತಾರೆ. ವೀಳ್ಯದೆಲೆ, ಅಡಿಕೆ, ಸೌತೆಕಾಯಿ, ಇನ್ನೇನು ಬಿಟ್ಟೆ, ಹಾಗೆ ತೆಂಗಿನಕಾಯಿ ಕೊಡ್ತಾರೆ, ಬಳೆ ಕೊಡ್ತಾರೆ. ನಿಮ್ಮ ಕಡೆ ಏನೆಲ್ಲ ಕೊಡ್ತಾರೆ ಕಮೆಂಟಲ್ಲಿ ತಿಳಿಸಿ. ನನ್ನ ಫೇಸ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಡಲ್ ಆಗಿತ್ತು ಅಂತ. ಈ ಒಂದು 8ರಿಂದ 10 ದಿನ ಹೇಗಿತ್ತು ಅಂತ ಅಂದರೆ, ದಿನ ಹೇಗೆ ಹೋಗೋದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಹಾಸ್ಪಿಟಲ್ಗೆ ಹೋಗೋದು, ಬರೋದು, ಅಡುಗೆ ತಿಂಡಿ ಮಾಡ್ಕೊಳ್ಳೋದು, ಮಲಗೋದು, ಮತ್ತೆ ಎದ್ದು ಹಾಸ್ಪಿಟಲ್ಗೆ ಹೋಗೋದು, ಇದೇ ಥರ ಆಗಿಬಿಟ್ಟಿತ್ತು.
ಮತ್ತು ಜಾಸ್ತಿ ಅವತ್ತೇನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಮತ್ತು ಸಂಜೆ ಅಷ್ಟರಲ್ಲೆಲ್ಲ ಮತ್ತೆ ಮಳೆ ಶುರುವಾಗ್ತಾ ಇತ್ತು. ಮಳೆ ಅಂತೂ ಬಿಡ್ತಾನೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಕಂಟಿನ್ಯೂಸ್ ಆಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಮಳೆ ಬರ್ತಾನೆ ಇತ್ತು. ನೈಟು ಕೂಡ ಸೋನೆ ಬರ್ತಾನೆ ಇರೋದು. ಇವಾಗ ಸೋನೆ ಚೆನ್ನಾಗಿರುತ್ತೆ, ಬಜ್ಜಿ ಮಾಡ್ತಾಯಿದ್ದೀನಿ. ನಾವೇ ಬಜ್ಜಿ ಮೆಣಸಿನ್ಕಾಯಿ ಬೆಳೆದಿರೋದ್ರಿಂದ ಅದು ಎಷ್ಟು ದಿನ ಬಜ್ಜಿ ಮಾಡಿದ್ದೀನಿ ಅಂತಲೇ ಗೊತ್ತಿಲ್ಲ. ಚಳಿ ಅಲ್ವಾ, ಮಳೆಗೆ ಏನಾದರೂ ಸಂಜೆ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ನನಗೆ ಹೀರೆಕಾಯಿನ ಬೋಂಡ, ಮೆಣಸಿನ್ಕಾಯಿನ ಬೋಂಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತೆ ಕಮೆಂಟಲ್ಲಿ ಹೇಳ್ತೀರಾ ಅದು ಮೆಣಸಿನ್ಕಾಯಿನ ಬೋಂಡ ಅಲ್ಲ ಬಜ್ಜಿ ಅಂತ. ನಮ್ಮ ಕಡೆ ಹಾಗೆ ಕರೀತಾರೆ. ಅದೇನೇ ನೆನಪಲ್ಲಿ ಉಳ್ಕೊಂಡ್ರೂ ಕೂಡ ಮಾತಾಡಬೇಕಾದ್ರೆ ಅದೇ ಥರ ಬಂದುಬಿಟ್ಟಿರುತ್ತೆ. ಹಾಗೆ ಇದು ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ. ನಿತ್ಯಾಗಂತೂ ಡೈಲಿ ಹೂವು ಸಿಗ್ತಾ ಇದೆ. ನಿತ್ಯಾಗೆ ಹೂವು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಡೈಲಿ ಒಂದೊಂದು ಗುಲಾಬಿ ಹೂ ಮುಡ್ಕೊಂಡು ಹೋಗ್ತಾ ಇರ್ತಾಳೆ. ಮಳೆ ಬಂದಿರೋದ್ರಿಂದ ಸ್ವಲ್ಪ ಏನಾಗ್ಬಿಟ್ಟಿದೆ, ಜಾಸ್ತಿ ಮಳೆ ಬರ್ತಾ ಇದೆಯಲ್ಲ, ಆದರೆ ಹೂವೇನೂ ಆಗಿಲ್ಲ, ಹೂವು ಚೆನ್ನಾಗಿದೆ. ಎಲೆ ಎಲ್ಲ ಸ್ವಲ್ಪ ಹಾಳಾಗ್ತಾ ಇದೆ. ಹಾಗೆ ಮತ್ತೆ ಪೂಜೆ ಎಲ್ಲ ಮುಗಿಸಿ ವಾರ ಎಲ್ಲ ಮಾಡಿದೆ, ಚೆನ್ನಾಗಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಅಷ್ಟರಲ್ಲಿ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದರು. ಹಾಗಾಗಿ ಅಮ್ಮನ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ನಾನು ಲಡ್ಡು ಇಬ್ಬರು ಕೂಡ ರೆಡಿಯಾಗಿ ಹೋಗ್ತಾ ಇದ್ವಿ. ನಿತ್ಯ ಬಂದಿರಲಿಲ್ಲ, ಸ್ಕೂಲಿಗೆ ಹೋಗಿದ್ಲು. ನಾವು ಬರೋ ಅಷ್ಟರಲ್ಲಿ ಸಂಜೆ ಬೇಗ ಬಂದುಬಿಡೋಣ ಅಂತ ಅಮ್ಮ ಹೇಳ್ತಾಯಿದ್ರು. ಬೇಡ, ನೀನೇ ಹುಷಾರಿಲ್ಲ, ಮಳೇಲಿ ಏನಕ್ಕೆ ಮಗು ಕರ್ಕೊಂಡು ಬರ್ತೀಯಾ, ನಾನು ಚೆನ್ನಾಗಿದ್ದೀನಿ ಅಂತ. ಆದರೂ ಯಾಕೋ ಸಮಾಧಾನ ಆಗಲಿಲ್ಲ, ಅಮ್ಮನ ಒಂದ್ಸಲ ನೋಡ್ಕೊಂಡು ಬರಲೇಬೇಕು ಅಂತ ಅನ್ನಿಸ್ತು. ಹಾಗಾಗಿ ಹೊರಟು ಹೋದ್ವಿ. ಸಂಜೆ ಮತ್ತೆ ಹೋಗುವಾಗ ಚೆನ್ನಾಗಿದ್ದೆ, ಬರೋ ಅಷ್ಟರಲ್ಲಿ ಫುಲ್ ಜ್ವರ ಬಂದು ಮಲ್ಕೊಂಡಿದ್ದೆ. ಈ ಥರ ಆಗ್ತಾಯಿದೆ.
ಮತ್ತೆ ಜ್ವರ ಜಾಸ್ತಿ ಆಯಿತು ಅಂತ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಈ ಒಂದು 8-10 ದಿನ ಹೇಗಿತ್ತು ಅಂತ ಅಂದರೆ ಬರೀ ಹಾಸ್ಪಿಟಲ್ಗೆ ಹೋಗೋದು ಬರೋದು ಅದೇ ಥರ ಆಗ್ತಾಯಿತ್ತು. ಸಲ ಸಲ ಹುಷಾರಿಲ್ಲದೆ ಇದ್ದಾಗ ಒಂದು ದಿನ ಎರಡು ದಿನದಲ್ಲಿ ಹುಷಾರಾಗ್ತಾಯಿತ್ತು. ಆದರೆ ಈ ಸಲ ಇಷ್ಟೊಂದು ಟೈಮ್ ತೊಗೊಂಡೆ. ಮೋಸ್ಟ್ಲಿ ವೆದರ್ ಸರಿ ಇಲ್ಲ ಅಂತ ಅನಿಸುತ್ತೆ. ನನಗೆ ಹೇಗೋ ಹುಷಾರಿಲ್ಲದೆ ಇದ್ದಾಗ ಹೇಗೋ ಎಲ್ಲದನ್ನು ಮ್ಯಾನೇಜ್ ಮಾಡಿದೆ, ಅಷ್ಟೊಂದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಹಳೆಬೀಡು ಕೆರೆ ಕೋಡಿ ಬಿದ್ದಿದೆ. ಆದರೆ ಲಡ್ಡುಗೆ ಹುಷಾರಿಲ್ಲದೆ ಹೋದಾಗ ತುಂಬಾ ಕಷ್ಟ ಆಯಿತು. ಅವಳನ್ನ ನೋಡೋದಕ್ಕೇ ಆಗ್ತಾಯಿರಲಿಲ್ಲ, ಅಷ್ಟು ಜ್ವರ ಬಂದಿತ್ತು. ಫುಲ್ ಮುಟ್ಟಿದ್ರೇ ಸುಟ್ಟು ಬೇಯ್ತಾ ಇದ್ಲು, ಆ ಥರ ಫೀಲ್ ಆಗ್ತಾಯಿತ್ತು. ನನಗೆ ಹುಷಾರಿಲ್ಲದೆ ಇದ್ದಾಗ ಲಡ್ಡು ನನ್ನನ್ನು ತುಂಬ ಚೆನ್ನಾಗಿ ಕೇರ್ ಮಾಡೋಳು. ನೀರು ತಂದು ಕೊಡೋದಾಗಲಿ ಟ್ಯಾಬ್ಲೆಟ್ಸ್ ಕೊಡೋದಾಗಲಿ ತುಂಬ ಚೆನ್ನಾಗಿ ನೋಡ್ಕೊಂಡ್ಳು. ನಂತರ ಅವಳೇ ಹುಷಾರಿಲ್ಲದೆ ಮಲಗಿದ್ಲು. ಇವತ್ತಿನ ವ್ಲಾಗ್ ಇದಾಗಿತ್ತು. Thank you.